ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನಾನು ಇವತ್ತಿನ ವ್ಲಾಗ್ನಲ್ಲಿ My Gold jewellery collection ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ. ಗೋಲ್ಡ್ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ? ಅದು middle class family ಅಂತಂದರೆ ಕಡಿಮೆ ರೇಟ್ನಲ್ಲಿ ಚೆನ್ನಾಗಿರೋ ಗೋಲ್ಡ್ ತೊಗೋಬೇಕು ಅಂತ ಅಂದ್ಬಿಟ್ಟು ತುಂಬಾ ಆಸೆ ಇರುತ್ತೆ ಎಲ್ರಿಗೂ. ಅದರಲ್ಲೂ ಈಗಂತೂ ಟ್ರೆಂಡಿಂಗಲ್ಲಿರೋದು crystal beats ದು ಸರಗಳು. ಅದಾದರೆ 2-3 ಗ್ರಾಮ್ಸು, 3-4 ಗ್ರಾಮ್ಸಲ್ಲಿ ಸರಗಳನ್ನ ಮಾಡ್ಕೋಬೋದು. ಸೊ Saree matching ಸರಗಳನ್ನ ಮಾಡ್ಕೊಂಬಿಡ್ಬೋದು. ಸೊ ಆ ಥರದ ಕಲೆಕ್ಷನ್ ನನ್ನ ಹತ್ರ ಎಷ್ಟಿದೆ ಮತ್ತು heavy jewellery ಯಾವ್ದ್ಯಾವ್ದಿದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಎಲ್ಲ ಥರ ಫಂಕ್ಷನ್ಗೂ ಒಂದೇ ಥರದ ಗೋಲ್ಡ್ ಹಾಕ್ಕೋಬೇಕು ಅಂತಂದರೆ ಬೇಜಾರು ಅನಿಸುತ್ತೆ. ಅದು ಸ್ಯಾರಿಗೆ ಸ್ವಲ್ಪ ಮ್ಯಾಚಿಂಗ್ ಇರೋ ಗೋಲ್ಡ್ ಸಿಕ್ಬಿಟ್ರಂತೂ ತುಂಬಾ ಖುಷಿ ಅನಿಸುತ್ತೆ. So my first jewellery coral beads ದು, ಅಂದರೆ ಹವಳದ್ದು ಸರ. ಸೊ ಇದನ್ನು ಲಾಸ್ಟ್ ಟೈಮು ಗೌರಿ ಹಬ್ಬದಲ್ಲಿ ತಗೊಂಡಿದ್ದೆ. ಸೊ ನನಗಂತೂ ತುಂಬಾ ಇಷ್ಟ. ಹವಳದ್ರಲ್ಲಿ ಯಾವ್ದಾದ್ರು ಸರ ತಗೋಬೇಕು ಅಂತಂದ್ಬಿಟ್ಟು ತುಂಬಾ ಇಷ್ಟ ಆಯಿತು. ಸೊ ಇದು ಒರ್ಜಿನಲ್ ಕೋರಲ್ ಬೀಡ್ಸೇನೆ, ತುಂಬಾ ಚೆನ್ನಾಗಿದೆ. ಸೊ ನನ್ನ ಹತ್ರ ಹವಳದ ಓಲೆ ಇತ್ತು. ಸೊ ಅದಕ್ಕೆ ಮ್ಯಾಚಿಂಗ್ ಆಗೋ ಥರನೇ ಸರನೂ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಮೊದಲಿಗೆ ನಾನು ಬರೀ ಸರ ಅಷ್ಟೇ ತೊಗೊಂಡಿದ್ದೆ. ಆನಂತರ ಪೆಂಡೆಂಟ್ ಮಾಡಿಸ್ಬಿಟ್ಟು ಇದಕ್ಕೆ ಅಟ್ಯಾಚ್ ಮಾಡಿಸ್ದೆ. ಸೊ ನನ್ನ ಸೆಕೆಂಡ್ ಜ್ಯುವೆಲರಿ ಬಂದ್ಬಿಟ್ಟು ಪರ್ಲ್ ಸರ. ಸೊ ಈ ಪರ್ಲ್ನ ಹೈದ್ರಾಬಾದ್ಗೆ ಹೋದಾಗ ತೊಗೊಂಡು ಬಂದಿದ್ದೆ. ಸೊ ಹೈದ್ರಾಬಾದ್ ಅಂದ್ರೇ ಮುತ್ತಿನ ನಗರಿ ಅಂತಲೇ ಹೇಳ್ಬೋದು, ತುಂಬಾ ಫೇಮಸ್ ಅಲ್ವಾ. ಸೊ ಅಲ್ಲಿಂದ ತಂದಿದ್ದು ಒರಿಜಿನಲ್ ಬೀಡ್ಸೇ. ಸೊ ಅದಕ್ಕೆ ಸ್ವಲ್ಪ ಬೀಡ್ಸ್ನೆಲ್ಲ ಗೋಲ್ಡ್ದು ಬೀಡ್ಸು ಮತ್ತು ಈ ರೀತಿ ಚಿಕ್ಕ ಚಿಕ್ಕದಾಗಿ ಎರಡು ಕಡೆನೂ ಸರ ನೀಟಾಗಿ ಕೂರಲಿ ಅಂತಂದ್ಬಿಟ್ಟು ಈ ಥರ ಮಾಡಿಸ್ಕೊಂಡು ಮಾಡ್ಕೊಂಡಿದ್ದೀನಿ. ಸೊ ಇದು ನೆಕ್ ಚೈನ್ ಥರ, ನೆಕ್ಲೆಸ್ ಥರ ಕೂರುತ್ತೆ. ಸೊ ಲಾಂಗ್ ಏನಿಲ್ಲ ಇದು. ಇದೂ ನನಗೆ my favourite ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಕೆಳಗಡೆ ಎರಡು ಸ್ಟೆಪ್ಪು ಮತ್ತು ಮೇಲ್ಗಡೆ ಒಂದು ಸ್ಟೆಪ್ಪು ಥರ ಬಂದಿದೆ. ಸೊ ಒಂದೇ ಥರದ ಸರಗಳನ್ನ ಮಾಡಿಸ್ಕೋಬಾರ್ದು ಅಂತಂದ್ಬಿಟ್ಟು ಇದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತಂದ್ಬಿಟ್ಟು ಈ ಡಿಸೈನಲ್ಲಿ ಮಾಡಿಸ್ಕೊಂಡಿದ್ದೀನಿ. ಸೊ ನನ್ನ ನೆಕ್ಸ್ಟು ಜ್ಯುವೆಲರಿ ಬಂದ್ಬಿಟ್ಟು ಬ್ಲ್ಯಾಕ್ ಬೀಡ್ಸ್ದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಇದು. ಸೊ ಬೇರೆ ಏನೋ ಗೋಲ್ಡ್ ತೊಗೊಳೋದಕ್ಕೆ ಹೋಗಿ ಈ ಥರದ್ದು ಡಿಸೈನು ಸರ ಎಲ್ಲ ಇಷ್ಟ ಆಗ್ಬಿಟ್ಟು ಈ ಥರ ಮಾಡಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ ನೋಡಿ. ತುಂಬಾ ಲೈಟ್ ವೆಯ್ಟಲ್ಲಿನೂ ಇದೆ, ಬಟ್ ಸ್ಯಾರಿಗೆ ಮ್ಯಾಚಿಂಗು ಆಗುತ್ತೆ. ಒಂದು ಸೆಟ್ ಸರ ಥರನೂ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಎಷ್ಟು ಗ್ರಾಮ್ ಅನ್ನೋದನ್ನು ಹೇಳ್ತೀನಿ ನಿಮಗೆ. ಸೊ ಇದೊಂದು ಸೆಟ್ಟು ನನಗೆ ಬ್ಲ್ಯಾಕ್ ಕಲರ್ದು. ಬ್ಲ್ಯಾಕ್ ಅಂದರೆ ಎಲ್ರಿಗೂ ಇಷ್ಟ ಇರುತ್ತಲ್ವ. ಸೊ Saree ಮ್ಯಾಚಿಂಗ್ಗೆ ಸೂಪರ್ ಆಗಂತೂ ಕಾಣಿಸುತ್ತೆ. ಸೊ ನನ್ನ ನೆಕ್ಸ್ಟ್ ಜ್ಯುವೆಲರಿ ಬಂದ್ಬಿಟ್ಟು ಪಿಂಕ್ ಕಲರ್ ಬೀಡ್ಸ್ದು. ಸೊ ಇದನ್ನು ರೆಡಿನೇ ತಗೊಂಡೆ, ರೆಡಿನೇ ಇತ್ತು, ಚೆನ್ನಾಗಿತ್ತು. ಸೊ ಹಾಗಾಗಿ ರೆಡಿನೇ ತಗೊಂಡೆ, ಡಿಸೈನು ಚೆನ್ನಾಗಿದೆ.
ಇವೆಲ್ಲವೂ ಅಷ್ಟೇ 3-4 ಗ್ರಾಮ್ಗೆ ಆಗಿರುವಂಥ ಜ್ಯುವೆಲರಿಗಳು. ಸೊ ಸ್ಯಾರಿಗೆ ಸೂಪರಾಗಿ ಮ್ಯಾಚಿಂಗ್ ಆಗುತ್ತೆ. ಸೊ ಎಲ್ಲರ ಹತ್ರನೂ ಕಾಮನಾಗಿ ಪಿಂಕ್ ಕಲರ್ ಸ್ಯಾರಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ಮ್ಯಾಚಿಂಗ್ ಆಗುತ್ತೆ ಅಂದ್ಬಿಟ್ಟು. ಸೊ ನಾನು ನೆಕ್ಸ್ಟ್ ಜ್ಯುವೆಲರಿ ಬಂದ್ಬಿಟ್ಟು ಈ ರೀತಿ ಇದೆ, ಮೆರೂನ್ ಕಲರ್ದು. ಸೊ ಬೀಡ್ಸ್ ಸ್ವಲ್ಪ ದಪ್ಪ ಇದೆ. ಬೀಡ್ಸ್ನ ಬೆಂಗಳೂರು ಹೋದಾಗ ತಂದಿದ್ದೆ. ಸೊ ಅದಕ್ಕೆ ಮ್ಯಾಚಿಂಗ್ ಆಗೋ ರೀತಿ ಈ ರೀತಿ ಗುಂಡನ್ನ ತಗೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಹಿತ ನೆಕ್ ಚೈನ್ ಥರನೇ, ನೆಕ್ಲೆಸ್ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೆರೂನ್ ಕಲರ್ ಅಲ್ವಾ, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. My favourite ಅಂತಲೇ ಹೇಳ್ಬೋದು. ಸೊ ನನ್ನ ನೆಕ್ಸ್ಟ್ ಜ್ಯುವೆಲರಿ ಬಂದ್ಬಿಟ್ಟು ಈ ಬ್ಲೂ ಕಲರಿಂದು. ಸೊ ಎಲ್ಲ ಸರಗಳು ತುಂಬ ಗ್ರ್ಯಾಂಡಾಗಿರಬಾರ್ದು ಅಂತಂದ್ಬಿಟ್ಟು ಒಂದೇ ಒಂದು ಬೀಡ್ಸ್ನ ಹಾಕಿ ಪಕ್ಕಕ್ಕೆ ಎರಡು ಬೀಡ್ಸ್ನ ಹಾಕಿಸ್ಬಿಟ್ಟು ಸಿಂಪಲಾಗಿ ನೆಕ್ಗೆ ಇರಲಿ ಅಂತಂದ್ಬಿಟ್ಟು ತಗೊಂಡೆ. ಸೊ ಬ್ಲೂ ಕಲರ್ ಸ್ಯಾರೀಸ್ ಎಲ್ಲ ಇರುತ್ತಲ್ವ, ಸೊ ಅದಕ್ಕೆ ಮ್ಯಾಚಿಂಗ್ ಆಗಲಿ ಅಂದ್ಬಿಟ್ಟು. ಸೊ ನಾನು ನೆಕ್ಸ್ಟ್ ಜ್ಯುವೆಲರಿ ಬಂದ್ಬಿಟ್ಟು ಗ್ರೀನ್ ಕಲರ್ ಬೀಡ್ಸ್ದು. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ನೆಕ್ ಚೈನ್ ಏನಲ್ಲ, ಸ್ವಲ್ಪ ಕೆಳಗಡೆಗೆ ಹಾಕ್ಕೊಳ್ಳೋ ಥರ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟಾಗಿಯೂ ಇದೆ. ಈ ಥರದ್ದು ಮೋಪು ಸಿಕ್ತು. ಸೊ ಒಂದೇ ಥರದ್ದು ಬೇಡ ಅಂತಂದ್ಬಿಟ್ಟು ಈ ಥರ ಮೋಪು ಹಾಕ್ಬಿಟ್ಟು ಮಾಡಿಸ್ಕೊಂಡಿದ್ದೀನಿ. ತುಂಬಾ ಇಷ್ಟ ಈ ಸರ, ಯಾಕೆಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲರೂ ಕೇಳ್ತಿರ್ತಾರೆ ಯಾವ ಥರ ಮಾಡಿಸ್ಕೊಂಡಿದೀಯಾ ಅಂತಂದ್ಬಿಟ್ಟು. ಸೊ ಈ ಬ್ಲೂ ಸರ ಬಂದ್ಬಿಟ್ಟು ಹೆಚ್ಚು ಕಡಿಮೆ 3 ಗ್ರಾಮ್ ಇದೆ ಬೀಡ್ಸು. ಸೊ ಈ ಸರದ್ದು ಬಂದ್ಬಿಟ್ಟು ಇದನ್ನು ಅಷ್ಟೇ ಒಂದು 4 ಗ್ರಾಮ್ನಷ್ಟು ಬರುತ್ತೆ ಬೀಡ್ಸು. ನಂತರ ಈ ಸರ ಬಂದ್ಬಿಟ್ಟು ಇದು ಸ್ವಲ್ಪ ಜಾಸ್ತಿನೇ ಇದೆ. ಇದು ಪೆಂಡೆಂಟೇ 7 ಗ್ರಾಮ್ ಇದೆ ಮತ್ತು ಬೀಡ್ಸ್ ಎಲ್ಲ ಒಂದು 4 ಗ್ರಾಮ್ ಇದೆ. ಸೊ ಇದಕ್ಕೆ ಮ್ಯಾಚಿಂಗ್ ಆಗಿರುವಂಥ ಓಲೆ. ನಾನು ನೆಕ್ಸ್ಟ್ ಸರ ಬಂದ್ಬಿಟ್ಟು ಮೆರೂನ್ ಕಲರ್ ಬೀಡ್ಸ್ದು. ಈ ಬೀಡ್ಸ್ನು ಬೆಂಗಳೂರಲ್ಲಿ ತಂದಿದ್ದೆ. ಸೊ ಎಲ್ಲ ಟೈಮು ಲಾಂಗ್ ಚೈನ್ ಹಾಕ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಸಿಂಪಲ್ ಫಂಕ್ಷನ್ಗೆಲ್ಲ ಹಾಕ್ಕೊಳಕ್ಕಾಗುತ್ತೆ ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದೆ. ಸೊ ನಾನು ನೆಕ್ಸ್ಟ್ ಸರ ಬಂದ್ಬಿಟ್ಟು ಮಂಗಳೂರು ಮಾಟಿ ಅಂತ ಏನೋ ಅಂತಾರೆ ಈ ಸರಕ್ಕೆ. ಈ ಥರ ಪೆಂಡೆಂಟ್ ಮಾಡಿಸಿದ್ದೀನಿ. ಪೆಂಡೆಂಟ್ 5 ಗ್ರಾಮ್ ಇದೆ. ಸೊ ಟೋಟಲ್ ಸರ ಬಂದುಬಿಟ್ಟು 15 ಗ್ರಾಮ್ ಏನೋ ಬರುತ್ತೆ. ಸೊ ನನ್ನ ನೆಕ್ಸ್ಟ್ ಸರ ಬಂದ್ಬಿಟ್ಟು ಈ ಗ್ರೀನ್ ಬೀಡ್ಸಿಂದು. ಸೊ ಇದನ್ನು ಒಂದು 4 ಗ್ರಾಮ್ ಏನೋ ಇದೆ. ಇದಕ್ಕೆ ಮ್ಯಾಚಿಂಗಾಗಿ ಈ ಥರ ಓಲೆ ತಗೊಂಡಿದ್ದೀನಿ. ಸೊ ಬೀಡ್ಸ್ ಚೇಂಜ್ ಮಾಡೋವಂಥ ಓಲೆ ಇದು. ಸೊ ಇದು ಈ ಥರದ್ದು ಒಂದು ಜೊತೆ ಓಲೆ ತೊಗೊಂಡ್ಬಿಟ್ರೆ ಎಲ್ಲ ಸರಕ್ಕೂ ಮ್ಯಾಚ್ ಆಗುತ್ತೆ. ಸೊ ನಾನು ಅದಕ್ಕೇ ಎಲ್ಲ ಸರಗಳಿಗೂ ಮ್ಯಾಚಿಂಗ್ ಓಲೆನೇ ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಚೇಂಜ್ ಮಾಡೋ ಸ್ಟೋನ್ ಚೇಂಜ್ ಮಾಡೋವಂಥ ಓಲೆ ತೊಗೊಂಡ್ಬಿಟ್ಟು ಈ ರೀತಿ ಎಲ್ಲ ಸರಕ್ಕೂ ಮ್ಯಾಚಿಂಗ್ ಮಾಡಿ ಹಾಕ್ಕೋತೀನಿ. ಓಲೆ ಏನು ತುಂಬ ಗ್ರಾಮ್ಸ್ ಬೇಕಾಗಿಲ್ಲ, 2-3 ಗ್ರಾಮ್ಸಲ್ಲಿ ಓಲೆನೂ ರೆಡಿ ಆಗುತ್ತೆ. ಸೊ ಈ ಓಲೆ ಅಂತೂ ತುಂಬಾ ಇಷ್ಟ ನನಗೆ, ಯಾಕೆಂದರೆ ಎಲ್ಲದಕ್ಕೂ ಮ್ಯಾಚಿಂಗ್ ಮಾಡಿ ಹಾಕ್ಕೋಬೋದು ಅಂತಂದ್ಬಿಟ್ಟು ತುಂಬಾ ರೀಸನಬಲ್ ಗ್ರಾಮ್ಸಲ್ಲಿ ರೀಸನಬಲ್ ರೇಟಲ್ಲಿ ತೊಗೊಂಡಿರೋವಂಥ ಓಲೆ ಇದು. ಸೊ ಇದು ನನ್ನ ಲಾಂಗ್ ಚೈನು ಮತ್ತು ನೆಕ್ಲೆಸ್ಸು. ಸೊ ಇದೇನೇ ಸ್ವಲ್ಪ heavy jewellery. ಸೊ ಇದು ಅವಳದ ಸರಕ್ಕೆ ಮ್ಯಾಚಿಂಗ್ ಇರೋವಂಥ ಓಲೆ, ಮತ್ತು ಈ ಮುತ್ತಿನ ಸರಕ್ಕೆ ಮ್ಯಾಚಿಂಗ್ ಇರೋವಂಥ ಓಲೆ, ಹಾಗೆಯೇ ಈ ಗ್ರೀನ್ ಬೀಡ್ಸ್ ಸರಕ್ಕೆ ಮ್ಯಾಚಿಂಗ್ ಇರೋವಂಥ ಓಲೆ. ಸೊ ಈ ಸ್ಟೋನ್ ಚೇಂಜ್ ಮಾಡೋ ಓಲೆಗೆ ಈ ಸರನೂ ಹಾಕ್ಕೋತಿರ್ತೀನಿ. ಆನಂತರ ಈ ಸರಕ್ಕೆ ವೈಟ್ ಸ್ಟೋನ್ ಇರೋಂಥ ಓಲೆನೂ ಹಾಕ್ಕೋತಿರ್ತೀನಿ. ಅದ್ರ ಜೊತೆಗೆ ಒಂದು ಜೊತೆ ಬಳೆ, ಹಾಗೆಯೇ ಶಾರ್ಟ್ ನೆಕ್ ಚೈನು ಮತ್ತು ಒಂದು ಬ್ರಾಸ್ಲೆಟ್ ಇದೆ.
ಸೊ ಹೀಗೆ heavy jewellery ಮತ್ತು ಸ್ಮಾಲ್ crystal beats ಜ್ಯುವೆಲರಿನೂ ಇದೆ. ಸೊ ಎಲ್ಲದೂ ಅಷ್ಟೇ ಕ್ರಿಸ್ಟಲ್ ಬೀಡ್ಸದು 3ರಿಂದ 4, 5 ಗ್ರಾಮ್ನೊಳಗೆ. ಪೆಂಡೆಂಟ್ ಎಲ್ಲ ಇರುವಂಥ ಸರಗಳು ಸ್ವಲ್ಪ ಜಾಸ್ತಿ ಇದೆ, ಪೆಂಡೆಂಟ್ಗೆ ಎಕ್ಸ್ಟ್ರಾ ಮತ್ತು ಸರಗಳಿಗೆ ಎಕ್ಸ್ಟ್ರಾ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಸ್ಯಾರಿಗಳಿಗೂ ಮ್ಯಾಚಿಂಗ್ ಇರೋ ಥರನೇ ಹಾಕ್ಕೋತೀನಿ. ಮತ್ತು ಒಂದು ಜೊತೆ ಓಲೆ ಜುಮ್ಕಿ ಇದೆ ಗ್ರೀನ್ ಬೀಡ್ಸಿಂದು. ಸೊ ಇಷ್ಟು ನನ್ನ ಜ್ಯುವೆಲರಿ ಸೆಟ್ಸು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋದಿಂದ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ ಗೋಲ್ಡ್ ತಗೊಳ್ಳೋದು ಯಾವ ರೀತಿ ಅಂತಂದ್ಬಿಟ್ಟು, ಮತ್ತು ಬೀಡ್ಸ್ಗೆ ಯಾವ ರೀತಿ ಮ್ಯಾಚಿಂಗ್ ಮಾಡಿಕೊಂಡು ಓಲೆಗಳ್ನ ಹಾಕ್ಕೋಬೋದು ಅನ್ನೋದನ್ನು ನಿಮಗೂ ಒಂದು ಐಡಿಯಾ ಬಂದಿರುತ್ತೆ ಅಂತ ಅಂದ್ಕೋತೀನಿ. ಸೊ ಕ್ರಿಸ್ಟಲಲ್ಲಿ ಈ ರೀತಿಯಾಗಿ 3-4 ಗ್ರಾಮ್ಸಿಗೆಲ್ಲ ಜ್ಯುವೆಲರೀಸ್ನ ಮ್ಯಾಚಿಂಗ್ ಮಾಡ್ಕೋಬಹುದು. ಸೊ ಎಲ್ಲ ಫಂಕ್ಷನ್ಗಳಿಗೂ ಒಂದೇ ಥರ ಜ್ಯುವೆಲರಿ ಹಾಕ್ಕೊಳ್ಳೋದ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಹಾಕ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.